ಬಿರಿಯಾನಿ ಚೆನ್ನಾಗಿದೆ ಓಕೆ, ಹಂಗನ್ಬಿಟ್ಟು ಒಂದ್ ಕೆಜಿ ಚಿಕನ್ ಬಿರಿಯಾನಿಗೆ ಸಾವಿರದ ನೂರು ರೂಪಾಯಿನ ಏನಂಗದೆ ದುಡ್ಡು ನೇರಳೆನ್ ಮರದಲ್ಲಿ ಚೆಕ್ಕೋತ ಮರದಲ್ಲ ಬಿಡುತ್ತೆ. ಇವ್ರ ಹೋಟೆಲ್ ಅಲ್ಲಿ ಬಿರಿಯಾನಿ ಪ್ರೈಸ್ ತಿಳ್ಕೊಳ್ದೆ ನನ್ನ ತಾಯಿಗೆ ಓಪನ್ ಆಗಿ ವಿಡಿಯೋದಲ್ಲೇ ಒಂದ್ ಆಣೆ ಮಾಡ್ಬಿಟ್ಟಿನಿ. ಅದೇನ್ ಪ್ರಾಮಿಸ್ ಅಂತ ಒಂದ್ಸಲಿ ವಿಡಿಯೋ ನೋಡ್ಬಿಡಿ, ಆಮೇಲೆ ನನ್ನ ಬಿರಿಯಾನಿ ಕತೆ ಹೇಳ್ತೀನಿ. ನಿಮ್ ಮನೇಲಿ ನಿಮ್ ತಾಯಿಗೆ ನಿಮ್ಮ ವೈಫ್ಗೆ ಅಡಿಗೆ ಮನೆಗೆ ಒಂದಿನ ರಜಾ ಕೊಟ್ಬಿಟ್ಟು ಚಂದ್ರನಿಗೆ ಒಂದ್ ದಿವಸ ಬಿಫೋರ್ ಫೋನ್ ಮಾಡ್ತು ಅಂದ್ರೆ ಕೆಜಿ ಗಟ್ಲೆ ವೆಜ್ ಬಿರಿಯಾನಿ ಬೇಕಾ ನಾನ್ ವೆಜ್ ಬಿರಿಯಾನಿ ಬೇಕಾ ನಿಮ್ ಮನೆಗೆ ಬಂದ್ಬಿಡುತ್ತೆ. ನಿಮ್ಗೂ ಖುಷಿ ಆಗುತ್ತೆ, ನಿಮ್ಮ ಅಮ್ಮನ್ಗೂ ಖುಷಿ ಪಡಿಸ್ಬೋದು. ನಾನಂತೂ ಸದ್ಯದಲ್ಲೇ ಖುಷಿ ಪಡಿಸ್ತೀನಿ ಗುರು, ಫಿಕ್ಸ್ ಆಗ್ಬಿಡಿ ನಿಮ್ಮ ಮೈಂಡಲ್ಲೇ. ಈ ತರ ಒಂದು ಓಪನ್ ಸ್ಟೇಟ್ಮೆಂಟ್ ನ ಸ್ವಲ್ಪ ದಿವಸದಿಂದ ಮೈಸೂರಿನ ನಮ್ಮೂರ್ ಬಿರಿಯಾನಿ ಹೋಟೆಲ್ ಹೋಗಿ ಬಿರಿಯಾನಿ ಟ್ರೈ ಮಾಡಿದಾಗ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ನಮ್ಮ ತಾಯಿಗೆ ಹೇಳಿದ್ದೆ, ಯಾವ ತರ ಒಂದ್ ದಿವಸ ತಗೊಂಡೋಗ್ಬಿಟ್ಟು ನಮ್ಮ ಅಮ್ಮನ್ಗೂ ಈ ತರದೊಂದು ಬಿರಿಯಾನಿ ತಿನ್ನಿಸ್ತೀನಿ, ಮನೇಲಿ ಅವ್ರಿಗೆಲ್ಲ ರೆಸ್ಟ್ ಕೊಟ್ಬಿಟ್ಟು ಅಡುಗೆ ಮಾಡಿಸ್ತೆ ಅಂತ. ಸೊ ಅದೇ ರೀತಿ ಇವಾಗ ತಗೊಂಬಂದಿದ್ದೀನಿ ಬಿರಿಯಾನಿನ. ಒಂದ್ ಕೆಜಿ ಬಿರಿಯಾನಿಗೆ ಸಾವಿರದ ನೂರು ರೂಪಾಯಿ ಕೊಟ್ಟೆ ಅಂತ ಹೇಳಿದ್ರೆ ಖಂಡಿತ ಅವ್ರು ಇಟ್ಟಿನ ದೊಣ್ಣಲ್ಲೇ ಹೊಡಿತಾರೆ ನನಗೆ. ಈ ಹಾಟ್ ಬಾಕ್ಸ್ ಒಳಗೆ ಎಷ್ಟು ಕೆಜಿ ಬಿರಿಯಾನಿ ಇರ್ಬೋದು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಐಟಮ್ಗಳೈತೆ, ಅದನ್ನು ಅನ್ಬಾಕ್ಸ್ ಮಾಡ್ಬಿಡವ. ನಾನು ಲಾಸ್ಟ್ ವರ್ಗೂ ಹೇಳಲ್ಲ ಇದ್ರೊಳಗೆ ಎಷ್ಟು ಕೆಜಿ ಬಿರಿಯಾನಿ ಇದೆ ಅಂತ, ನೀವು ಗೆಸ್ ಮಾಡಿ ಕಾಮೆಂಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಆನ್ಸರ್ ಏನೇ ಕೊಡ್ತೀರಾ ನೀವು. ಏನಕ್ಕೆ ಅಂದ್ರೆ ಆರ್ಡರ್ ಮಾಡಿದ ನನ್ಗೇನೆ ಟೆನ್ಷನ್ ಆಗೋಯ್ತು, ಇದ್ರಲ್ಲಿ ನಿಜವಾಗ್ಲೂ ಇಷ್ಟು ಕೆಜಿ ಬಿರಿಯಾನಿ ಇದೆ ಅಂತ. ಬಿರಿಯಾನಿ ಜೊತೆಗೆ ಚಿಕನ್ ಲೆಗ್ ಚಿಲ್ಲಿನ ಆರ್ಡರ್ ಮಾಡಿದೀನಿ. ಸೊ ಇದು ಒಂದ್ ಕೆಜಿ ಎರಡು ಪ್ಯಾಕೆಟ್ ಅಲ್ಲಿ ಹಾಕಿದ್ದಾರೆ, ಒಂದ್ ಐದೈದು ಒಂದ್ ಹತ್ತು ಪೀಸ್ ಇರ್ಬೋದು ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ರೈತ ಮತ್ತೆ ಗ್ರೇವಿ ಕೊಟ್ಟಿದ್ದಾರೆ. ಏಳು ಜನಕ್ಕೆ ಈ ಚಿಲ್ಲಿ ಚಿಕನ್ ಲೆಗ್ ಮತ್ತೆ ಈ ಬಿರಿಯಾನಿ ಸಾಕಾಗುತ್ತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಬಿರಿಯಾನಿ ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ಬಿಡ್ತೀನಿ. ಈ ನಮ್ಮೂರ್ ಬಿರಿಯಾನಿ ಓನರ್ಶಿಪ್ ಚಾಂಡಿ ಅವ್ರಿಗೆ ಇವ್ರ ಕೈಯಾರೆ ಒಳ್ಳೆ ಅಡಿಗೆ ಮಾಡೋ ಟ್ಯಾಲೆಂಟ್ ಇದೆ, ಆದ್ರೆ ಬಿಸ್ನೆಸ್ ಮಾಡೋ ಟ್ಯಾಲೆಂಟ್ ಸ್ವಲ್ಪ ಕಡಿಮೆ ಇದೆ ಅಂತ ನನ್ಗನ್ನಿಸ್ತು. ಏನಕ್ಕೆ ಅಂತ ಉತ್ತರ ನಿಮ್ಗೆ ಕೊನೆಯಲ್ಲಿ ಗೊತ್ತಾಗುತ್ತೆ. ಮೊದಲು ಬಿರಿಯಾನಿ ಹೆಂಗಿತ್ತು ಅಂತ ನೋಡ್ಬಿಡವ. ನಾವೇನ್ ಅವ್ರ ಹೋಟ್ಲಲ್ಲಿ ಟ್ರೈ ಮಾಡಿದ್ವಿ ಅದೇ ರೀತಿ ಇದ್ಬಿಟ್ರು ಸಾಕು. ಸೊ ನಮ್ಮಮ್ಮನ ಹತ್ರ ಫುಲ್ ಮಾರ್ಕ್ಸ್ ತಗೊಂಡ್ಬಿಡ್ತೀನಿ, ಇಲ್ಲ ಅಂದ್ರೆ ಸರಿಯಾಗಿ ಉಗಿಸ್ಕೊತೀನಿ, ಅದ್ರಲ್ಲಂತೂ ಗ್ಯಾರಂಟಿ. ನಮ್ಮ ಮನೇಲಿ ಎಂತದೇ ಆಗ್ಬಿಡ್ಲಿ, ಮೊದ್ಲು ಮನೇಲಿ ಎಷ್ಟು ಜನ ಇದೀವಿ ಅಷ್ಟು ಜನ ಎಲ್ಲ ಊಟ ಮಾಡಿದ್ಮೇಲೆ ನಮ್ಮ ತಾಯಿ ಊಟ ಮಾಡೋದು. ಇದು ತುಂಬಾ ದಿವಸದಿಂದ ನಡ್ಕೊಂಡ್ ಬಂದ್ಬಿಟ್ಟೈತೆ. ನಾವು ಚೇಂಜ್ ಮಾಡಕ್ ಟ್ರೈ ಮಾಡಿದ್ವಿ, ಇದುವರೆಗೂ ಅಭ್ಯಾಸನ ನಮ್ ಕೈಲಂತೂ ಚೇಂಜ್ ಮಾಡಕ್ ಆಗ್ಲಿಲ್ಲ. ಹಾಗಾಗಿ ಮೊದ್ಲೇ ನಾವೇ ಬಿರಿಯಾನಿ ತಣ್ಣಗೋಕಿಂತ ಮುಂಚೆ ಊಟ ಮಾಡ್ಬಿಡೋಣ ಅಂತ ಹಾಕ್ಸ್ಕೊಂತ ಇದೀವಿ. ಬಿರಿಯಾನಿ ಘಮ ಘಮ ಅಂತ ಸುವಾಸನೆ ಬರ್ತಾ ಇದೆ. ಚಿಕನ್ ತೆಗ್ದಾಕ್ತಾ ಇದ್ರೆ ಹಂಗೆ ಒಡೆದೋಗ್ತಾ ಇದೆ. ಸಕ್ಕ ಸಾಫ್ಟ್ ಆಗಿದೆ ಅಂತ ಅನಿಸ್ತೈತೆ. ಮೊದಲು ಟೇಸ್ಟ್ ಮಾಡ್ಬಿಡವ. ಸಾಕು ಸಾಕು ಅಂದ್ರೂ ತಟ್ಟೆ ತುಂಬಾ ತುಂಬೋದು ತಾಯಿ ಮಾತ್ರನೇ. ನಿಮ್ಗೆ ಇನ್ನೊಂದ್ಸಲಿ ತೋರಿಸ್ಬಿಡ್ತೀನಿ ಬಿರಿಯಾನಿ ಕ್ವಾಂಟಿಟಿ ಎಷ್ಟಿದೆ, ಎಷ್ಟು ಆಳದಲ್ಲಿದೆ ಅಂತ. ಸೊ ನೀವು ನೋಡ್ಕೊಂಬಿಡಿ, ನನಗೆ ಹೇಳ್ಬಿಡಿ ಕಾಮೆಂಟಲ್ಲಿ ಸೊ ಎಷ್ಟು ಕೆ ಜಿ ಬಿರಿಯಾನಿ ಇಲ್ಲಿ ಇರ್ಬೋದು ಅಂತ. ಸೊ ನಾನು ಕೊನೇಲಿ ಹೇಳ್ತೀನಿ ಎಷ್ಟು ಬರ್ಬೋದು ಅಂತ ಗೆಸ್ ಮಾಡಿಟ್ಟಿರಿ. ಖಂಡಿತ ನಿಮಗೆ ಸರ್ಪ್ರೈಸ್ ಅಂತೂ ಕಾದಿದೆ. ಬಿರಿಯಾನಿ ನೋಡಿ ಹೆಂಗೈತೆ ಅಂತ, ಸಕ್ಕ ಸಾಫ್ಟಾಗಿದೆ ಅಲ್ವಾ ರೈಸ್ ಎಲ್ಲ. ಸೊ ಕ್ವಾಂಟಿಟಿ ಇಷ್ಟಿದೆ. ಸೊ ಅನ್ನದ ಕೈದು ಸೈಜ್ ನೋಡ್ಕೊಂಬಿಡಿ, ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ ಬಿರಿಯಾನಿ ಆಳ ಎಲ್ಲಿವರೆಗೂ ಇದೆ ಅಂತ. ಜಾಸ್ತಿ ಕೆದಕ್ತಾ ಇದ್ರೆ ಬಿರಿಯಾನಿ ತಣ್ಣಗಾಗ್ಬಿಡುತ್ತೆ, ಮೊದಲು ಮುಚ್ಚಿಟ್ಬಿಟ್ಟು. ಸೊ ನಾವು ಬ್ಯಾಟಿಂಗ್ ಶುರು ಹಚ್ಕೊಡೋ ಬನ್ನಿ.
ಬೇಡ, ಇದು ಹಂಗೆ ಚೆನ್ನಾಗಿರುತ್ತೆ ಬಿರಿಯಾನಿ. ಸೊ ಒಂದು ಚಿಕನ್ ಲೆಗ್ ಪೀಸ್ ಹಾಕು, ಆ ಗೊಜ್ಜು ಚೆನ್ನಾಗಿರುತ್ತೆ, ಸ್ಪೂನಲ್ಲಿ ಬೇಕಾ ಹಾಕು, ಸಾಕು ಸಾಕು.
ಬಿರಿಯಾನಿ ಕಲರ್ ಸ್ವಲ್ಪ ಡಲ್ ಆಗಿದೆ ಅಂತೆಲ್ಲ ಅನ್ಕೋಬಿಡಿ. ಸೊ ನ್ಯಾಚುರಲ್ ಕಲರ್ ಏನಿರುತ್ತೆ ಮಸಾಲೆ ಇದು ಅದು ಮಾತ್ರ ಇರುತ್ತೆ, ಯಾವುದೇ ಎಕ್ಸ್ಟ್ರಾ ಕಲರ್ ಆಡೆಡ್ ಕಲರ್ ಹಾಕಲ್ಲ ಅಲ್ಲಿ. ಚಿಕನ್ ರೈಸ್ ಹೆಂಗ್ ಬೆಂದಿದೆ ಅಂತ ನೋಡ್ಬಿಡವ. ನೋಡಿ ಚಿಕನ್ ಹಂಗೆ ಪ್ರೆಸ್ ಮಾಡ್ತಿದ್ದೆ ಬೆರಳಲ್ಲಿ ಕಲ್ಸೋಗ್ತಾ ಇದೆ. ನಾನು ನಮ್ಮೂರ್ ಬಿರಿಯಾನಿ ಹೋಟೆಲ್ ಅಲ್ಲಿ ಟ್ರೈ ಮಾಡಿದಾಗ್ಲೂ ಇದೇ ರೀತಿನೇ ಇತ್ತು. ನನಗೆ ಈ ಬಿರಿಯಾನಿಗೆ ಸ್ಟಾರ್ಟಿಂಗ್ ಅಲ್ಲಿ ಗ್ರೇವಿ ಅಥವಾ ಮೊಸರು ಬಜ್ಜಿ ಏನ್ ಹಾಕೊಂಡು ತಿಂದ್ರು ಮಜಾ ಬರಲ್ಲ, ಡೈರೆಕ್ಟ್ ಆಗಿ ಬಿರಿಯಾನಿನೇ ತಿನ್ಬೇಕು, ಅವಾಗ್ಲೇ ಕಿಕ್ಕಿರುತ್ತೆ. ಸೊ ಫಸ್ಟ್ ಬೈಟು ನಿಮ್ಗೆ, ಸೊ ಆಮೇಲೆ ನನಗೆ. ಬನ್ನಿ ಬಾಯಿಗೆ ಹಾಕ್ಬಿಟ್ಟು ಹೆಂಗೈತೆ ಬಿರಿಯಾನಿ ಅಂತ ಹೇಳ್ತೀನಿ.
ನಿಜವಾಗ್ಲೂ ಬಾಯಲ್ಲಿಟ್ರೆ ಕರಗೋಯ್ತೈತೆ, ಆ ರೇಂಜ್ ಐತೆ, ಸೂಪರ್ ಆಗೈತೆ ಮಾತ್ರ. ರೈಸು ಮತ್ತೆ ಚಿಕನ್ ಸಕ್ಕ ಸಾಫ್ಟ್ ಆಗಿ ಬೆಂದೋಗಿದೆ. ಆ ಬಿರಿಯಾನಿ ಮಸಾಲೆ ಬಾಯಿಗೆ ಹಾಕಿದ ತಕ್ಷಣ ನಿಜವಾಗ್ಲೂ ಬ್ಲಾಸ್ಟ್ ಆಗ್ತಾ ಇದೆ. ಜಾಸ್ತಿ ಖಾರನೂ ಇಲ್ಲದೆ ಓವರ್ ಮಸಾಲೆನೂ ಇಲ್ಲದೆ ಸಾಫ್ಟ್ ಆಗಿ ಸೆಟಲ್ಡ್ ಆಗಿ, ಹೇಳಕ್ಕಾಗ್ತಿಲ್ಲ, ಸುಮ್ಮನೆ ಹಂಗೆ ತೆಗೆದು ತೆಗೆದು ಬಾಯಿಗೆ ಹಾಕೊಂಡ್ ತಿಂತಾ ಇರೋದಷ್ಟೇ. ಮಾತಿಲ್ಲ, ಬರೀ ಮೌನ ಮೌನ ಅಷ್ಟೇ.
ಹ್ಞೂ ಸಾಕು ಸಾಕು ಸಾಕು. ಅದು ಹಂಗೆ ಚೆನ್ನಾಗೈತೆ ಬಿರಿಯಾನಿ.
ಬಿರಿಯಾನಿ ಜೊತೆ ಕೊಟ್ಟಿರೋ ಗ್ರೇವಿ ಜೊತೆ ನಾರ ತಿನ್ನಿ, ಹಾಗೇನಾರ ತಿನ್ನಿ, ಟೇಸ್ಟ್ ಮಾತ್ರ ಕಡಿಮೆ ಆಗಲ್ಲ, ಸಖತ್ತಾಗಿರುತ್ತೆ ಮಾತ್ರ. ಚಿಲ್ಲಿ ಲೆಗ್ಗು ಅಷ್ಟೇ ಸ್ವಲ್ಪ ಖಾರ ಖಾರವಾಗಿ ಸ್ವೀಟ್ ಸ್ವೀಟ್ ಆಗಿ ಚೆನ್ನಾಗಿದೆ, ಮಕ್ಳು ತಿನ್ಬೋದು, ಆ ರೇಂಜಲ್ಲಿ ಐತೆ. ನೋಡಿ ಹೆಂಗ್ ಬ್ಯಾಟಿಂಗ್ ಆಡ್ತಾವ್ರ ನಮ್ಮ ಹುಡುಗ ಅಂತ.
ಚೆನ್ನಾಯ್ತಾ?
ಚಿಕನ್ ಬಿರಿಯಾನಿ ಮತ್ತೆ ಚಿಲ್ಲಿ ಲೆಗ್ಗು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಲ್ಲಾ ವಯಸ್ಸಿನವರು ತಿನ್ನಂಗಿತ್ತು, ಅಷ್ಟು ಸೂಪರ್ ಆಗಿತ್ತು. ನಾನು ಹೇಳಿದ್ರೆ ಆಶ್ಚರ್ಯ ಪಡ್ತೀರಾ ಇದ್ರಲ್ಲಿ ಎಷ್ಟು ಕೆಜಿ ಬಿರಿಯಾನಿ ಅಂತ ಕೊಟ್ಟಿದ್ದಾರೆ ಅಂತ. ಈ ಬಿರಿಯಾನಿ ಕ್ವಾಂಟಿಟಿ ಏನಿದೆ ಇದು ಒಂದ್ ಕೆಜಿ ಅಷ್ಟೇ. ಹೌದು, ಸಾವಿರದ ನೂರು ರೂಪಾಯಿಗೆ ಇಷ್ಟು ಕ್ವಾಂಟಿಟಿ ಬಿರಿಯಾನಿನ ಕೊಟ್ಟಿದ್ದಾರೆ. ಆರಾಮಾಗಿ ಏಳು ಜನ ಹೊಟ್ಟೆ ತುಂಬಾ ತಿನ್ಬೋದು, ಅಷ್ಟು ಬಿರಿಯಾನಿ ಪೀಸು ಎಲ್ಲಾನು ಇದೆ. ಈ ಕ್ವಾಂಟಿಟಿ ಹೇಗಿರುತ್ತೆ ಅಂದ್ರೆ ಒಂದ್ ಕೆಜಿ ಬಿರಿಯಾನಿ ಅಂದ್ರೆ ಅದರಲ್ಲಿ ಒಂದ್ KG rice, ಒಂದ್ ಕೆಜಿ ಚಿಕನ್ ಮತ್ತೆ ಮಸಾಲೆಗಳೆಲ್ಲ ಸೇರಿ ಹತ್ತತ್ರ ಒಂದು ಮೂರು ಮೂರುವರೆ ಕೆಜಿ ಆಗ್ಬಿಡುತ್ತೆ. ಸೊ ಮೂರುವರೆ ಕೆಜಿ ಬಿರಿಯಾನಿನ ಸಾವಿರದ ನೂರು ರೂಪಾಯಿ ಕೊಡ್ತಾರೆ. ಅದೇ ಅವ್ರು ಬೋರ್ಡಲ್ಲಿ ಹಾಕಿರೋದು ಬರೀ ಒಂದ್ ಕೆಜಿ ಬಿರಿಯಾನಿಗೆ ಸಾವಿರದ ನೂರು ಅಂತ. ನಾನು ಅದಕ್ಕೆ ಮೊದಲೇ ಹೇಳಿದ್ದು, ಸೊ ನಮ್ಮೂರು ಬಿರಿಯಾನಿ ಓನರ್ಗೆ ಬಿಸ್ನೆಸ್ ಮಾಡೋಕ್ಕೆ ಗೊತ್ತಿಲ್ಲ ಅಂತ. ಆಲ್ಮೋಸ್ಟ್ ಇದನ್ನ ಮೂರು ಕೆ ಜಿ ಅಂತಲೇ ಸೇಲ್ ಮಾಡ್ಬೋದು, ಆ ರೇಂಜಲ್ಲಿ ಕ್ವಾಂಟಿಟಿ ಇದೆ. ಇದನ್ನ ಪ್ಲೇಟ್ ಬಿರಿಯಾನಿ ರೀತಿ ಸೇಲ್ ಮಾಡ್ತು ಅಂದ್ರೆ ನಿಜವಾಗ್ಲೂ ಒಂದು ಹತ್ತರಿಂದ ಹನ್ನೆರಡು ಬಿರಿಯಾನಿ ಅಂತೂ ಆಗ್ಬಿಡುತ್ತೆ. ಇವ್ರು ಕೊಡ್ತಾ ಇರೋ ಕ್ವಾಲಿಟಿಗೆ ಕ್ವಾಂಟಿಟಿಗೆ ಆರಾಮಾಗಿ ಸಾವಿರದ ನೂರು ರೂಪಾಯಿನ ಕಣ್ಮುಚ್ಕೊಂಡು ಕೊಟ್ಬಿಡ್ಬೋದು. ಸಾವಿರದ ನೂರು ರೂಪಾಯಿಗೆ ಈ ಬಿರಿಯಾನಿ ವರ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ವರ್ತು ಅಂತ ಹೇಳ್ತೀರಾ ಅಂತ ಅನ್ಕೋತೀನಿ. ಈ ನಮ್ಮೂರು ಬಿರಿಯಾನಿ ನೀವು ಮೈಸೂರಲ್ಲೇ ತರಿಸ್ಕೋಬೇಕು ಅಂದ್ರೆ ಅವ್ರಿಗೆ ಪ್ರೀ ಆರ್ಡರ್ ಮಾಡಬೇಕು. ಸೊ ನಂಬರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಮಗೆಲ್ಲ ಪ್ಲೇಟ್ ಲೆಕ್ಕದಲ್ಲಿ ಸಾಕು, ಇಷ್ಟೊಂದು ದೊಡ್ಡ ಕ್ವಾಂಟಿಟಿ ಎಲ್ಲ ಬೇಡ ಅಂತಂದ್ರೆ ಅವ್ರ ಹೋಟೆಲ್ಗೆ ಹೋಗಿ ಟ್ರೈ ಮಾಡ್ಬೋದು, ಇಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲೂ ಆರ್ಡರ್ ಮಾಡ್ಬೋದು. ನಮ್ಮೂರ್ ಬಿರಿಯಾನಿ ಅಂತ ಸರ್ಚ್ ಮಾಡಿ ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಸಿಗ್ತಾರೆ. ನಾನು ಈ ಬಿರಿಯಾನಿನ ರೆಗ್ಯುಲರ್ ಆಗಿ ತಿಂತಾ ಇರ್ತೀನಿ. ಸೊ ಮೇಯ್ನು ನಮ್ಮ ಮನೇಲಿರೋರೆಲ್ಲ ತಿನ್ಬೇಕು ಅಂತ ತರಿಸಿದ್ದು, ಎಲ್ಲರೂ ತಿಂದು ಸೂಪರ್ ಟೇಸ್ಟ್ ಇದೆ ಅಂತಂದ್ರು. ನೀವು ನಿಮ್ಮ ಮದರ್ಗೆ ವೈಫ್ಗೆ ಒಂದಿನ ರೆಸ್ಟ್ ಕೊಡಬೇಕು ಅಡುಗೆ ಮನೆಗೆ ಅಂತಂದ್ರೆ ಸೊ ಈ ತರ ಟ್ರೈ ಮಾಡಿ. ಸೊ ಮುಂದಿನ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.